ನಮಸ್ಕಾರ, Janasri News ಗೆ ಸ್ವಾಗತ. ನಾನು ಶ್ರುತಿ. ಬೆಂಗಳೊರಿನಲ್ಲಿ ಮತ್ತೆ ಸರಗಳ್ಳರ ಹಾವಳಿ ಮುಂದುವರೆದಿದೆ. ಇಂದು ಬೆಳ್ಳಂಬೆಳಗ್ಗೆ ಎಪ್ಪತ್ತಾರು ವರ್ಷದ ಲಲಿತಮ್ಮ ಎಂಬುವರ ಕತ್ತಿನಿಂದ ಇಪ್ಪತ್ತೈದು ಗ್ರಾಂ ಚಿನ್ನದ ಸರವನ್ನ ಕದ್ದು ದುಷ್ಕರ್ಮಿಗಳು ಪರಾರಿಯಾಗಿದ್ದಾರೆ. ಇಂದು ಬೆಳಗ್ಗೆ ಹುಣಸ ಮಾರನಹಳ್ಳಿಯ ಚಂದ್ರಮೌಳಿ ಲೇಔಟ್ನ ನಿವಾಸಿ ಲಲಿತಮ್ಮ ಎಂಬುವವರು ವಾಯು ವಿಹಾರಕ್ಕೆ ತೆರಳಿದ್ದಾಗ ಈ ಘಟನೆ ಸಂಭವಿಸಿದೆ. ಬ್ಲಾಕ್ ಪರ್ಸ್ನ ಪಲ್ಸರ್ನಲ್ಲಿ ಬಂದಂತಹ ಇಬ್ಬರು ದುಷ್ಕರ್ಮಿಗಳು ಕೃತ್ಯ ಎಸಗಿ ಅಲ್ಲಿಂದ ಪರಾರಿಯಾಗಿದ್ದಾರೆ. ಈ ಬಗ್ಗೆ ಲಲಿತಮ್ಮ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಸದ್ಯ ಈ ಕುರಿತು ಯಲಹಂಕ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪೊಲೀಸರು ಹೆಚ್ಚಿನ ತನಿಖೆಯನ್ನ ನಡೆಸುತ್ತಿದ್ದಾರೆ.
నువ్వు వచ్చినప్పుడు బయట ఎవరైనా ఉన్నారా?
ఏమో అక్కడ ఎవరో మరి ఎవరో లేడీస్ కనిపి నేను గమనించలే బేట.
వాళ్ళు నువ్వు వచ్చిన తర్వాతనే వచ్చిండ్రా, లేకుంటే వాళ్ళు అక్కడ నిలబడి ఉన్నారా? లేడీస్ లేడీస్ ఎవరైనా?
నేను గేట్ తెరిచినప్పుడు ఆ
ದಿನೇ ದಿನೇ ಬೆಂಗಳೊರಿನಲ್ಲಿ ಈ ರೀತಿಯ ಸರಗಳ್ಳರ ಹಾವಳಿ ಹೆಚ್ಚಾಗ್ತಾನೆ ಇರುವಂತದ್ದು. ಈಗ ಮತ್ತೊಂದು ಪ್ರಕರಣ ಆ ಸಾಲಿಗೆ ಸೇರಿದೆ ಅಂತ ಹೇಳಬಹುದು. ಇವತ್ತು ಬೆಳಗಿನ ಜಾವ ವಾಯು ವಿಹಾರಕ್ಕೆ ಅಂತ ತೆರಳಿದ್ದ ಮಹಿಳೆಯ ಕತ್ತಿನಿಂದ ಸರವನ್ನ ಕದ್ದು ದುಷ್ಕರ್ಮಿಗಳು ಅಲ್ಲಿಂದ ಪರಾರಿಯಾಗಿದ್ದಾರೆ. ಇಪ್ಪತ್ತೈದು ಗ್ರಾಂ ಚಿನ್ನದ ಸರವನ್ನ ದುಷ್ಕರ್ಮಿಗಳು ಕದ್ದಿರುವಂತದ್ದು. ಈಗಾಗಲೇ ಪೊಲೀಸರು ಕೂಡ ಈ ಬಗ್ಗೆ ಒಂದು ತನಿಖೆಯನ್ನ ಕೂಡ ಕೈಗೊಂಡಿರುವಂತದ್ದು. ಈ ಒಂದು ಘಟನೆ ಹುಣಸ ಮಾರನಹಳ್ಳಿಯ ಚಂದ್ರಮೌಳಿ ಲೇಔಟ್ನ ನಿವಾಸಿ ಲಲಿತಮ್ಮ ಎಂಬುವರ ವಾಯು ವಿಹಾರಕ್ಕೆ ತೆರಳಿದ್ದಾಗ ಈ ಒಂದು ಘಟನೆ ನಡೆದಿರುವಂತದ್ದು. ಎಪ್ಪತ್ತಾರು ವರ್ಷದ ಲಲಿತಮ್ಮ ಎಂಬುವರ ಕತ್ತಿನಿಂದ ಇಪ್ಪತ್ತೈದು ಗ್ರಾಂ ಚಿನ್ನದ ಸರವನ್ನ ಕದ್ದು ದುಷ್ಕರ್ಮಿಗಳು ಅಲ್ಲಿಂದ ಪರಾರಿಯಾಗಿರುವಂತದ್ದು. ದಿನೇ ದಿನೇ ಈ ರೀತಿಯ ಪ್ರಕರಣಗಳು ಬೆಂಗಳೊರಿನಲ್ಲಿ ಹೆಚ್ಚಾಗ್ತಾನೆ ಇರುವಂತದ್ದು, ಸರಗಳ್ಳತನಗಳು ಕೂಡ ನಡೀತಾನೆ ಇರುವಂತದ್ದು. ಸೊ ಈ ಬಗ್ಗೆ ಇನ್ನೂ ಕೂಡ ಕಟ್ಟೆಚ್ಚರವನ್ನ ಪೊಲೀಸರು ವಹಿಸ್ತಾ ಇಲ್ವಾ, ಎಲ್ಲೊಂದ್ ಕಡೆ ನಿರ್ಲಕ್ಷ್ಯ ತೋರ್ತಾ ಇದ್ದಾರಾ ಅನ್ನೋದು ಪ್ರಶ್ನೆ ಕೂಡ ಕಾಡುತ್ತೆ. ಈಗ ಬೆಳಗಿನ ಜಾವ ಮತ್ತೊಂದು ಪ್ರಕರಣ ಈಗ ಇದೇ ಸಾಲಿಗೆ ದಾಖಲಾಗಿದೆ ಅಂತ ಹೇಳಬಹುದು. ಎಪ್ಪತ್ತೈದು ವರ್ಷದ ಮಹಿಳೆಯ ಕತ್ತಿನಿಂದ ಇಪ್ಪತ್ತೈದು ಗ್ರಾಂ ಚಿನ್ನದ ಸರವನ್ನ ಕದ್ದು ದುಷ್ಕರ್ಮಿಗಳು ಅಲ್ಲಿಂದ ಪರಾರಿಯಾಗಿದ್ದಾರೆ. ಬೆಳಗಿನ ಜಾವ ವಾಯು ವಿಹಾರಕ್ಕೆ ಅಂತ ತೆರಳಿದ್ದಾಗ ಈ ಒಂದು ಘಟನೆ ನಡೆದಿರುವಂತದ್ದು. ಈಗಾಗಲೇ ಈ ಬಗ್ಗೆ ಮಾಹಿತಿಯನ್ನ ಪಡೆದಂತಹ ಪೊಲೀಸರು ಪ್ರಕರಣವನ್ನ ದಾಖಲಿಸಿಕೊಂಡು ಈ ಬಗ್ಗೆ ಒಂದು ಹೆಚ್ಚಿನ ತನಿಖೆಯನ್ನ ಕೂಡ ಈಗಾಗಲೇ ಕೈಗೊಂಡಿದ್ದಾರೆ. ಇದು ಬೆಂಗಳೊರಿನಲ್ಲಿ ಮತ್ತೆ ಈಗ ಸರಗಳ್ಳರ ಹಾವಳಿ ಮತ್ತೆ ಮುಂದುವರೆದಿದೆ ಅಂತ ಹೇಳಬಹುದು. ಇವತ್ತು ಬೆಳ್ಳಂ ಬೆಳಗ್ಗೆ ಎಪ್ಪತ್ತಾರು ವರ್ಷದ ಲಲಿತಮ್ಮ ಎಂಬುವರ ಕತ್ತಿನಿಂದ ಇಪ್ಪತ್ತೈದು ಗ್ರಾಂ ಚಿನ್ನದ ಸರವನ್ನ ಕದ್ದು ದುಷ್ಕರ್ಮಿಗಳು ಅಲ್ಲಿಂದ ಪರಾರಿಯಾಗಿದ್ದಾರೆ. ಇವತ್ತು ಬೆಳಗಿನ ಜಾವ ಹುಣಸಮಾರನಹಳ್ಳಿಯ ಚಂದ್ರಮೌಳಿ ಲೇಔಟ್ನ ನಿವಾಸಿ ಲಲಿತಮ್ಮ ಎಂಬುವರ ಕತ್ತಿನಿಂದ ಇಪ್ಪತ್ತೈದು ಗ್ರಾಂ ಚಿನ್ನದ ಸರವನ್ನ ಕದ್ದು ದುಷ್ಕರ್ಮಿಗಳು ಅಲ್ಲಿಂದ ಪರಾರಿಯಾಗಿದ್ದಾರೆ. ಹಾಗೆಯೇ ಬ್ಲ್ಯಾಕ್ ಪಲ್ಸರ್ನಲ್ಲಿ ಬಂದಂತಹ ದುಷ್ಕರ್ಮಿಗಳು ಈ ಒಂದು ಕೃತ್ಯವನ್ನ ಎಸಗಿ ಅಲ್ಲಿಂದ ಪರಾರಿಯಾಗಿದ್ದಾರೆ ಅನ್ನೋದು ಮಾಹಿತಿ ಕೂಡ ಈಗಾಗಲೇ ಲಭ್ಯ ಆಗಿದೆ. ಇವೆಲ್ಲ ಮಾಹಿತಿಯನ್ನ ಪಡೆದಂತಹ ಪೊಲೀಸರು ಈಗಾಗಲೇ ಸ್ಥಳಕ್ಕೆ ಧಾವಿಸಿ ಈ ಬಗ್ಗೆ ಒಂದು ತನಿಖೆಯನ್ನ ಕೂಡ ಕೈಗೊಂಡಿದ್ದಾರೆ.
ఎవరు అన్న ఇట్లా ఎవరు అంటే ఇట్లా మూసేసి చూసుకుని ఇట్లా.
ఇది ఇట్లా ఉంది.
ಏರಿಯಾ ಹೊಸದಾಗಿ ಅಲ್ಲೆಲ್ಲಿಂದ ಬಂದಿರ್ತಾರೆ, ಬಂದು ಶೆಲ್ಟರ್ ತಗೊಂಡಿರ್ತಾರೆ. ಒಂದ್ಸರಿ ನಮ್ಮ ಬೀಚವರೆಲ್ಲ ಕರೆಸಿ ಒಂದ್ಸರಿ ಈ ಥರ ಲೀಡರ್ಸು ಜನ ಭಯ ಇರೋರೆಲ್ಲ ಕರೆಸಿ ಒಂದ್ ಕಡೆ ಮೀಟಿಂಗ್ ಮಾಡ್ತಾರೆ. ಮಾಡ್ಕೊಂಡು ಬೆಳಗಿಂದ ಏನು ಇಲ್ಲಿ ಓಡಾಡ್ತಾರೆ ಯಾರಾದ್ರು
ఇక్కడ ఎవరైనా పొద్దున్న నుంచి నువ్వు అప్పుడే బయటకు వచ్చినావా లేకుంటే అక్కడ నుంచి
అప్పుడే అదో చీపురు తీసుకొని అక్కడ పెట్టిన. ఇది మట్టు కూర్చున్న సర్వెంట్ ఎయిట్ ఓ క్లాక్ వస్తా అనింది.
బయట బయట ఎవరైనా ఉండేనా అప్పుడు? నువ్వు వచ్చినప్పుడు బయట ఎవరైనా ఉండరా?
ఏమో అక్కడ ఎవరో మరి ఎవరో లేడీస్ కనిపి నేను గమనించలే బేట.
వాళ్ళు నువ్వు వచ్చిన తర్వాతనే వచ్చిండ్రా లేకుంటే వాళ్ళు అక్కడ నిలబడి ఉన్నారా?
ಲೇಡೀಸ್ ఎవరన్నా ನಿಂತ್ಕೊಂಡಿದ್ರ?
లేడీస్ లేడీస్ ఎవరైనా ఉండరా?
నేను గేట్ తెరిచినప్పుడు ఆ లేదు, వాళ్ళు నేను గేట్ తెరిచినప్పుడే అప్పుడే వచ్చినారు, అక్కడ ఎవ్వరు లేరు.
అప్పుడే వచ్చి.
Janasri News ಮುಂದುವರಿತೆ ಒಂದು ಸ್ಮಾಲ್ ಬ್ರೇಕ್ ನ ನಂತರ.